ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತಿಯ ನಮ ಎಂದು ಪ್ರಭು ಶ್ರೀರಾಮಚಂದ್ರ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಪೂಜ್ಯ ಗುರುಗಳು ಹಾಗೂ ರಾಯಬಾಗ್ ಮತಕ್ಷೇತ್ರದ ಎಲ್ಲ ಹಿರಿಯರು ರಾಯಬಾಗ ತಾಲೂಕಾದ ಎಲ್ಲ ಬಂಧುಗಳಿಗೆ ಶುಭ ಸಂದರ್ಭದ ಶುಭ ಸಮಯದ ಶುಭ ನಮಸ್ಕಾರಗಳು ಜೈ ಶ್ರೀರಾಮ್ ಯಾವಾಗ ಸ್ವಾತಂತ್ರ್ಯೋತ್ಸವ ನಡಿಬೇಕಾದ್ರ ಮಂಗಲ್ ಪಾಂಡೆ ಅಂತ ಮಂದು ಗುಡ್ಡು ಮಂಗಲ್ಪಾಂಡೆ ಅಂತಕ್ಕಂತ ವ್ಯಕ್ತಿ ಬ್ರಿಟಿಷರು ಮದ್ದು ಗುಂಡುಗಳಿಗೆ ಗೋಮಾತೆಯ ತೋಟವನ್ನು ಸವರ ಕಚ್ಚು ಹೊಡಿಬೇಕಂದಾಗ ಧರ್ಮಕ್ಕಾಗಿ ಸದಾ ತನ್ನ ಧರ್ಮದ ಅವನತಿ ಬರುವಂತ ಸಂದರ್ಭ ಒಳಗ ಬ್ರಿಟಿಷರ ಜೊತೆ ಧ್ವನಿ ಎತ್ತುವಂತ ಕಾರ್ಯವನ್ನು ಮಾಡಿದಾರಲ್ಲ ಹಂಗ ಸತ್ತ ಸನಾತನ ಧರ್ಮದ ಒಳಗ ಅನ್ಯಾಯ ಅಧರ್ಮ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರ ಆಗುವಂತ ಈ ಸಂದರ್ಭದೊಳಗ ಯಾವುದೇ ಒಬ್ಬ ವ್ಯಕ್ತಿ ಧ್ವನಿ ಎತ್ತ ನಮ್ಮ ಕಣ್ಣೇರಿ ಅಪ್ಪಾಜಿ ಅವರಿಗೆ ಇವತ್ತಿನ ಇಲ್ಲಿ ಸೇರುವಂತ ಬಂಧುಗಳು ರಾಯಭಾಗದ ನಮ್ಮ ಹಿರಿಯರಿಗೆ ಎಲ್ಲರಿಗೂ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತಾನ ಯಾಕಂದ್ರ ನೀ ಯಾವ್ದು ಜಾತಿ ನೋಡಿಲ್ಲ ಮತ ನೋಡ್ಲಿಲ್ಲ ಪಂಗಡ ನೋಡಿಲ್ಲ ಅರೇ ನಮ್ಮ ಧರ್ಮಕ್ಕೂ ತೊಂದರೆ ಆದಾಗ ನನ್ನ ಮತ ಮತ್ತು ಮಂದಿರಗಳಿಗೆ ತೊಂದರೆ ಆದಾಗ ಇಂತಹ ಪಕ್ಷಗಳಿಗೆ ತೊಂದರೆ ಆದಾಗ ತಾಕತ್ತು ತೋರಿಸಿ ಎಲ್ಲರೂ ಇಲ್ಲಿ ಬಂದು ನೀವು ಮತ್ತೊಂದು ಅಂದ್ರ ನಾವು ಇಲ್ಲಿ ಆಡಳತಿ ಮಾಡವ್ರ ಮನ್ಯಾಗ ಇರುವಂತ ಹಿರಿಯ ಹೆಂಗ ಇರ್ತಾನ ಹಂಗ ಮಣಿ ಮಾತ್ ಕೇಳ್ತೇತಿ ಊರ ಆಳುವಂತ ಲೀಡರ್ ಹೆಂಗ ಇರ್ತಲ್ಲ ಊರ ಮಾತ್ ಕೇಳ್ತೇತಿ ಇದಕ್ಕೆ ಸಂಸ್ಕೃತ ಒಳಗ ಯದ್ ಯದಾಚರತಿ ಶ್ರೇಷ್ಕರ ತೇವತ್ತರ ಆಚರ ಸಯತ್ರ ಮಾದನ್ ಕುರ್ತಿ ಲೋಕತ್ತತನ ಬರ್ತತಿ ಅಂದಂಗ ಹಿರಿಯರ ಹೇಳ್ತಾರಲ್ಲ ಮನ್ಯಾಗಿನ ಹಿರಿಯ ಸರ್ ನಿಚ್ಚಿ ಹೋದರ ಹುಡುಗರ ಅಡ್ಯಾಡ್ತಾವ ಅಂತ ಹೇಳಿ ಇದ್ರ ಅರ್ಥ ಅದ ಗೊತ್ತಾತ ಹಂಗ ಈ ನಮ್ಮ ಸಮಾಜ ನಮ್ಮ ದೇಶ ಧರ್ಮ ಉಡು ಕಾರ್ಯ ಈ ಸರ್ಕಾರವಾರದೈತೆ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಹುಟ್ಟಿ ನಮಗ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡಿ ಇಡೀ ಜಗತ್ತಿಗೆ ಸಂಸ್ಕಾರವನ್ನು ತುಂಬುವಂತ ಅದೃಶ್ಯ ಕಾರ್ಯತೆ ಸಿದ್ದೇಶ್ವರ ಅಪ್ಪಾಜಿ ಅವರಿಗೆ ಇವತ್ತಿನ ದಿವಸ ಬಾಗಲಕೋಟ ಮತ್ತು ವಿಜಯಪುರ ಅಂತಕ್ಕಂತ ಈ ಸ್ಥಳ ಒಳಗ ನಿರ್ಬಂಧ ಹೇರಿವಂತ ಮಾನ್ಯ ಸಿದ್ದರು ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವರೇ ನೀವು ದಯವಿಟ್ಟು ಎಚ್ಚರಗೊಂಡ ಹಿಂದೂ ಸಮಾಜವನ್ನು ಕುಗ್ಗಿಸಬೇಕು ಏರ ಚೇಲಕರ್ತ ಜಾತಿ ಜಾತಿ ನಮ್ಮ ನಮ್ಮ ತಂಟೆ ತಿಂದ ಯಾರದರ ಓಟಿನ ಅಭಿಪ್ರಾಯಗೋಸ್ಕರ ಏರ ದರ ನೋಡುವಂತ ಕಾರ್ಯವನ್ನು ಮಾಡ ಕರ್ತಾ ಇಡೀ ಹಳ್ಳಿ ಹಳಿಗೂ ಪ್ರತಿಭಟನೆ ಚಾಲು ಆಗ್ತೈತೆ ಇದರಾಗಿ ಯಾಡೇ ಮಾತಾ ಇಲ್ಲ ಯಾಕಂದ್ರ ಕಣ್ಣೇರಿ ಆಚಾರ ಮಾಡಿರುವಂತ ಕಾರ್ಯ ಸಾಕಷ್ಟು ಕಾರ್ಯ ಐತೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಕೊಟ್ಟಿರುವಂತ ಮತ ಯಾವ್ದಾರ ಇದ್ರ ಅದು ಇವತ್ತಿನ ದಿವಸ ಕಣ್ಣೇರಿ ವ್ಯಾಪಾರ ಒಂದಲ್ಲ ಎರಡು